Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಅದರಲ್ಲಿ ಫಸ್ಟ್ ಉನ್ನತಿ ಅಂತ ಬರ್ತದೆ, ಹೌದಾ? Uttar Purva Transformative Industrialisation Scheme Unnati 2024 ಅಂತ ಕರಿತೀವಿ ಇದನ್ನು. Ministry of Commerce and Industry ಅಂಡರಲ್ಲಿ ಬರ್ತದೆ ಇದು, ಹೌದಾ? ಏನಪ್ಪ ಅಂದರೆ ಇದ್ರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಜನ್ರೇಟಿಂಗ್ ಎಂಪ್ಲಾಯ್ಮೆಂಟು ಎಲ್ಲಪ್ಪ ಅಂದರೆ ಇಂಡಸ್ಟ್ರಿಗಳಲ್ಲಿ, ಮುಖ್ಯವಾಗಿ ನಾರ್ತ್ ಈಸ್ಟ್ ರೀಜನ್ನು, ಹೌದಾ? ಏನು ಈ ಸೆವೆನ್ ಸಿಸ್ಟರ್ಸ್ ಅಂತ ಕರಿತೀವಲ್ಲ, ಸಿಕ್ಕಿಮು, ಹೌದಾ, ಆಸಾಮ್, ಈ ಪ್ರದೇಶದಲ್ಲಿ, ನಾರ್ತ್ ಈಸ್ಟ್ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿಸುವುದು ಇದರ ಮುಖ್ಯ ಏನು ಏಮ್ ಆಗಿದೆ. ಆಮೇಲೆ ಏನಪ್ಪ ಅಂದರೆ ಬೆನ್ನೆಲುಬಾಗೋದು ಯಾವುದು? ಭಾರತದ ಆರ್ಥಿಕತೆಗೆ ಬೆನ್ನೆಲುಬಾಗೋದು. ಆಮೇಲೆ ಜನರಿಗೆ ಉತ್ಪಾದಕ ವಸ್ತುಗಳ ಉತ್ಪಾದನೆಗೆ ಮತ್ತು ಸೇವೆಗಳನ್ನು ಕೊಡಲಿಕ್ಕೆ ಇದು ಸಹಾಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಉನ್ನತಿ ಸ್ಕೀಮನ್ನು ಸೆಂಟ್ರಲ್ ಗೌರ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಉತ್ತರ ಪೂರ್ವ ಟ್ರಾನ್ಸ್ಫಾರ್ಮೇಟಿವ್ ಇಂಡಸ್ಟ್ರಿಯಲೈಸೇಷನ್ ಸ್ಕೀಮ್ ಅಂತ. ಹಾಗಾದರೆ ಏನಪ್ಪ ಅಂದರೆ ಉನ್ನತಿ ಸ್ಕೀಮ್ಗೆ ಹೆಚ್ಚು ನಾನು ಹೇಳ್ದ್ನಲ್ಲ, ಏನು ಉತ್ತರದಲ್ಲಿರುವಂತಹ, ಉತ್ತರ ಆಗ್ನೇಯದಲ್ಲಿರುವಂತಹ ಮುಖ್ಯ ಸ್ಟೇಟ್ಸ್ ಏನು ಬರ್ತಾವೆ ಅವುಗಳ ಬೆಳವಣಿಗೆ. ನೆಕ್ಸ್ಟ್ ಎರಡನೇದು ಆದಿತಿ ಸ್ಕೀಮ್ ಅಂತ, ಹೌದಾ? ಆದಿತಿ ಸ್ಕೀಮನ್ನು ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಹೌದಾ, ನಮ್ಮ ರಕ್ಷಣಾ ವ್ಯವಸ್ಥೆಯ ಅಡಿಯಲ್ಲಿ, ಹೌದಾ, ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ, ಹೌದಾ? ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಹೊಸ ಹೊಸ ತಂತ್ರಜ್ಞಾನವನ್ನು, ಹೌದಾ, ಹೊಸ ಹೊಸ ಅನ್ವೇಷಣೆಗಳನ್ನು ಎಲ್ಲಪ್ಪ ಅಂದರೆ ರಕ್ಷಣಾ ವ್ಯವಸ್ಥೆಯ ಉನ್ನತಿಗೋಸ್ಕರ ಬಳಸ್ಕೊಳ್ಳೋದು ಆದಿತಿ ಸ್ಕೀಮ್ನ ಮುಖ್ಯ ಉದ್ದೇಶ, ಹೌದಾ? ಇದನ್ನು 2024ರಲ್ಲಿ ಡೆಲ್ಲಿಯಲ್ಲಿ ನಮ್ಮ ದೇಶದ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಇನಾಗ್ರೇಟ್ ಮಾಡಿದ್ರು. ಆಮೇಲೆ ಏನಪ್ಪ ಅಂದರೆ ಈಗಾಗಲೇ ಭಾರತ ಜಗತ್ತಿನ 5 ರಕ್ಷಣಾ ವ್ಯವಸ್ಥೆಗಳಲ್ಲಿ ಒಂದು, ಹೌದಾ? ಅದನ್ನು ಇನ್ನೂ ಸದೃಢಪಡಿಸ್ಲಿಕ್ಕೆ, ಹೌದಾ, ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಟೆಕ್ನಾಲಜಿಯನ್ನು ಮತ್ತು ಸ್ವಾವಲಂಬನೆಯನ್ನು ಹೊಂದಲಿಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನು ತಯಾರಿಸ್ಕೊಳ್ಳಿಕ್ಕೆ ಆದಿತಿ ಸ್ಕೀಮನ್ನು ಏನು ಮಾಡಿದ್ದಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನವರು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಸ್ಕೀಮ್ ಯಾವುದಪ್ಪ ಅಂದರೆ ಕೀರ್ತಿ ಅಂತ ಬರ್ತದೆ, ಕೀರ್ತಿ ಪ್ರೋಗ್ರಾಮು, ಹೌದಾ? ಕೀರ್ತಿ ಪ್ರೋಗ್ರಾಮ್ ಏನಪ್ಪ ಅಂದರೆ ಖೇಲೋ ಇಂಡಿಯಾ, ಹೌದಾ, ಕ್ರೀಡೆಗೆ ಸಂಬಂಧಪಟ್ಟಿದ್ದು. Khelo India Rising Talent Identification. Kirti ಅಂದ್ರೇನು? Khelo India Rising Talent Identification Kirti 2024ರಲ್ಲಿ ಇದನ್ನು ಸ್ಟಾರ್ಟ್ ಮಾಡಲಾಗಿದೆ, ಹೌದಾ? ಈ ಕೀರ್ತಿ ಏನಪ್ಪ ಅಂದರೆ ಇದೊಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮು. ಯಾರಿಂದಪ್ಪ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ.
ಖೇಲೋ ಇಂಡಿಯಾದ ಅಡಿಯಲ್ಲಿ. ಆಮೇಲೆ ಇದು ಮುಖ್ಯವಾಗಿ ಶಾಲೆಯಲ್ಲಿರುವಂತಹ ಮಕ್ಕಳು, ಅದು ಕೂಡ 9 ವರ್ಷದಿಂದ 18 ವರ್ಷದ ಒಳಗಿನ ಮಕ್ಕಳ ಕ್ರೀಡೆಯನ್ನು ಪ್ರೋತ್ಸಾಹಿಸಲಿಕ್ಕೆ ಕೀರ್ತಿ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಲಾಗಿದೆ. ಈ ಕೀರ್ತಿ ಪ್ರೋಗ್ರಾಮ್ ಏನಿದೆಯಲ್ಲ, Ministry of Youth Affairs and Sports, ಹೌದಾ, ಕ್ರೀಡಾ ಮತ್ತು ಯುವಜನ ಸಬಲೀಕರಣ ಅಂತ ಏನು ಇಲಾಖೆ ಬರ್ತದ, ಏನು ಸೆಂಟ್ರಲ್ ಗೌರ್ಮೆಂಟ್ನ ಕೇಂದ್ರದ ಆ ಪ್ರೋಗ್ರಾಮ್ನ ಅಡಿಯಲ್ಲಿ ಇದನ್ನು ಕೀರ್ತಿ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಲಾಗಿದೆ. ಇನ್ನು ಈ ಕೀರ್ತಿ ಪ್ರೋಗ್ರಾಮ್ ಏನಿದೆಯಲ್ಲ, ಇದನ್ನು ದೇಶದ ಎಲ್ಲ ಭಾಗಗಳಲ್ಲೂ ಏನಪ್ಪ ಅಂದರೆ ಲಾಂಚ್ ಮಾಡಲಾಗಿದೆ. ಏನಪ್ಪ ಅಂದರೆ 9ರಿಂದ 18 ವರ್ಷದ ಒಳಗಿನ ಮಕ್ಕಳಲ್ಲಿರುವಂಥ ಟ್ಯಾಲೆಂಟನ್ನು ಸರ್ಚ್ ಮಾಡಿ ಅವರು ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸಲಿ ಅನ್ನುವಂಥ ದೃಷ್ಟಿಯಿಂದ. ಆಮೇಲೆ ಈ ಏನು ಕ್ರೀಡೆಗೆ ನಾವು ಎಷ್ಟು ಹೆಚ್ಚೆಚ್ಚು ಮಹತ್ವ ಕೊಡ್ತೀವಿ ಅಷ್ಟಷ್ಟು ಏನಪ್ಪ ಅಂದರೆ ಈ ಡ್ರಗ್ ಅಬ್ಯೂಸ್ ಅಂತ ಏನು ಬರ್ತದಲ್ಲ, ಹೌದಾ? ಆಮೇಲೆ ಈ ಮೊಬೈಲ್ನಂತಹ ಉಪಕರಣಗಳ ಗೀಳೇನು ಬೀಳ್ತಾ ಇದೆ ಇತ್ತೀಚಿನ ಯುವ ಮಕ್ಕಳಲ್ಲಿ, ಈ ಗೀಳನ್ನು ಬಿಡಿಸ್ಲಿಕ್ಕೆ, ಮೊಬೈಲ್ನಂಥ ಗೀಳನ್ನು ಬಿಡಿಸ್ಲಿಕ್ಕೆ ಮತ್ತು ಈ ಡ್ರಗ್ ಅಡಿಕ್ಟ್ಸ್ ಏನಾಗ್ತಾ ಇದ್ದಾರಲ್ಲ 9ರಿಂದ 18 ವರ್ಷದ ಮಕ್ಕಳು, ಅಂತಹದ್ರಿಂದ ಹೊರಬರಲಿಕ್ಕೆ ಈ ಕ್ರೀಡೆಯ ಪ್ರೋತ್ಸಾಹವನ್ನು ನೀಡಿ ಎಲ್ಲರನ್ನೂ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋ ಹಾಗೆ ಮಾಡ್ತದೆ. ಇನ್ನು ಮತ್ತೊಂದು ಸ್ಕೀಮ್ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೀವಿ, ಸ್ಕೂಲ್ ಸಾಯಿಲ್ ಹೆಲ್ತ್ ಪ್ರೋಗ್ರಾಮ್ ಅಂತ. ಇದು ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಮತ್ತು ಫಾರ್ಮರ್ಸ್ ವೆಲ್ಫೇರ್ನ ಅಡಿಯಲ್ಲಿ, ಹೌದಾ? ಏನಪ್ಪ ಅಂದರೆ ಕೃಷಿ ಮತ್ತು ರೈತಾಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಈ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಲಾಗಿದೆ. ಇದನ್ನು ಎಲ್ಲಿ ಹಮ್ಮಿಕೊಳ್ಳಲಾಗ್ತದೆ ಅಂದ್ರೆ ಕೇಂದ್ರದ ಶಾಲೆಗಳು ಮುಖ್ಯವಾಗಿ ನವೋದಯ ವಿದ್ಯಾಲಯ ಮತ್ತು ಕೇಂದ್ರೀಯ ವಿದ್ಯಾಲಯಗಳಂತ ಏನು ಬರ್ತಾವಲ್ಲ ಅಂತಹ ಶಾಲೆಗಳು, ಅದು ಕೂಡ ಎಲ್ಲಿ ಸಿಟಿಯಲ್ಲಿರುವಂಥ ಶಾಲೆಗಳಲ್ಲ, ಹೌದಾ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಶಾಲೆಗಳಲ್ಲಿ ಸ್ಕೂಲ್ ಸಾಯಿಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಸ್ಟಾರ್ಟ್ ಮಾಡಲಾಗಿದೆ. ಇದೊಂದು ಪೈಲಟ್ ಪ್ರಾಜೆಕ್ಟು, ಅಂದ್ರೇನು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಲಾಗಿದೆ, ಹೌದಾ? ಆಮೇಲೆ ಕೇಂದ್ರೀಯ ಮತ್ತು ನವೋದಯ ವಿದ್ಯಾಲಯಗಳು ಎಲ್ಲಿ ರೂರಲ್ ಏರಿಯಾದಲ್ಲಿ ಇರ್ತಾವಲ್ಲ, ಆ ರೂರಲ್ ಏರಿಯಾದಲ್ಲಿರುವಂತಹ ಒಂದು 20 ಕೇಂದ್ರೀಯ ವಿದ್ಯಾಲಯಗಳನ್ನು ಅಥವಾ ನವೋದಯ ವಿದ್ಯಾಲಯಗಳನ್ನು ಆರಿಸ್ಕೊಂಡು ಅಲ್ಲಿ ಮಣ್ಣಿನ ಪರೀಕ್ಷೆಯ ಕೇಂದ್ರಗಳನ್ನು ಸ್ಥಾಪಿಸುವಂಥ ಯೋಜನೆ ಇದಾಗಿದೆ. ಇನ್ನು ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ್ ಯೋಜನಾ, PM Ajay ಅಂತ ಕರೀತಾರೆ. ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ್ ಯೋಜನಾ, PM Ajay ಅಂತ ಕರೀತಾರೆ. ಈ PM Ajay ಏನಪ್ಪ ಅಂದರೆ ಯಾವುದಕ್ಕಾಗಿ ಹೋರಾಡ್ತದಂದ್ರೆ SC ಕಮ್ಯುನಿಟೀಸನ್ನು ಅಪ್ಲಿಫ್ಟ್ ಮಾಡಲಿಕ್ಕೆ, SC ಕಮ್ಯುನಿಟಿಯನ್ನು ಅಪ್ಲಿಫ್ಟ್ ಮಾಡಲಿಕ್ಕೆ, ಅವರನ್ನ ಏನೋ ತಮ್ಮ ಸ್ತರದಿಂದ ಮೇಲೆತ್ತಲಿಕ್ಕೆ, to improve their overall socio economic well beings, ಅವರ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಗಳನ್ನು ಸುಧಾರಿಸಲಿಕ್ಕೆ, ಅವರಿಗೆ ಏನೋ ಕೆಲಸದ ಆಪರ್ಚುನಿಟಿಗಳನ್ನು ಹೆಚ್ಚಿಸಲಿಕ್ಕೆ, ಅವರು ಏನಪ್ಪ ಅಂದರೆ ಸ್ವಂತ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಏನು ಮಾಡ್ತದೆ ಅಂದ್ರೆ ಸಹಾಯ ಮಾಡ್ತದೆ. ಅದಕ್ಕೆ ಈ ಸ್ಕೀಮನ್ನು ಸ್ಟಾರ್ಟ್ ಮಾಡಲಾಗಿದೆ. ಇದನ್ನು ಏನಪ್ಪ ಅಂದರೆ ಸೆಂಟ್ರಲ್ನ 3 ಸ್ಕೀಮ್ಗಳಲ್ಲಿ ಯಾವುದು, ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನಾ PMAGY, Special Central Assistance to Schedule Caste Sub Plan SCA to SSC SP ಮತ್ತು ಬಾಬು ಜಗಜೀವನ್ ರಾಮ್ ಛಾತ್ರಾವಾಸ್ ಯೋಜನಾ, ಈ ಮೂರು ಏನು ಯೋಜನೆಗಳ ಅಡಿಯಲ್ಲಿ ಇದನ್ನು ಕಾರ್ಯಗತಗೊಳಿಸುವಂಥ, PM ಅಜಯನ್ನು ಕಾರ್ಯಗತಗೊಳಿಸುವಂಥ ಕೆಲಸ ನಡೀತಾ ಇದೆ. ಇದು Ministry of Social Justice and Empowerment, ಯುವಜನ ಸಬಲೀಕರಣ, ಇದನ್ನು ಸಾರಿ, ಸಾಮಾಜಿಕ ಸಬಲೀಕರಣ ಮತ್ತು ಏನಪ್ಪ ಅಂದರೆ ಎಂಪವರ್ಮೆಂಟ್ ಇಲಾಖೆ ಅಡಿಯಲ್ಲಿ ಬರ್ತದೆ. ಇನ್ನು ನೆಕ್ಸ್ಟು ಮಿಷನ್ ಉತ್ಕರ್ಷ, ಹೌದಾ? ಮಿಷನ್ ಉತ್ಕರ್ಷ, ಹೆಣ್ಣು ಮಕ್ಕಳು ಏನು ಅನೇಮಿಯಾದಿಂದ ಬಳಲ್ತಾರಲ್ಲ, ಆ ಹೆಣ್ಣು ಮಕ್ಕಳು ಅನೇಮಿಯಾದಿಂದ ಬಳಲಿಕ್ಕೆ ಬಹಳಷ್ಟು ಕಾರಣಗಳು ಬರ್ತಾವೆ. ಬಹಳಷ್ಟು ಕಾರಣಗಳೆಂದರೆ ಯಾವುದು? Inherited red blood cells disorders ಅಂದ್ರೇನು? ಜನ್ಮಜಾತವಾಗೇ ಏನಪ್ಪ ಅಂದರೆ ಕೆಂಪು ರಕ್ತ ಕಣಗಳ ಡಿಸಾರ್ಡರ್ ಇರ್ತದೆ. ಆಮೇಲೆ deficiency of nutrients, iron, Vita A, folate, vitamin B12, ಇದರಿಂದನೂ ಏನಪ್ಪ ಅಂದರೆ ರಕ್ತಹೀನತೆ ಉಂಟಾಗ್ತದೆ. ಕ್ರಾನಿಕ್ ಡಿಸೀಸಸ್ಸು, ಕ್ರಾನಿಕ್ ಡಿಸೀಸಸ್ ಅಂದರೆ ಹರಡ್ತಕ್ಕಂಥ ಕಾಯಿಲೆಗಳು. ಆಮೇಲೆ ಹೆಣ್ಣು ಮಕ್ಕಳಲ್ಲಿ ಮೆನ್ಸ್ಟ್ರುಯೇಷನ್ ಸೈಕಲ್ ಟೈಮಲ್ಲಿ ಏನು ಬ್ಲಡ್ ಲಾಸ್ ಆಗ್ತದೆ, ಇದರಿಂದ ಅನಿಮಿಯಾ ಉಂಟಾಗ್ಬೋದು. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲಡ್ ಲಾಸ್ ಆಗೋದ್ರಿಂದ ಅನಿಮಿಯಾ ಉಂಟಾಗ್ಬೋದು. HIV ಅವರಲ್ಲಿ, ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಇರುವಂಥವ್ರಲ್ಲಿ, ಇಂಥವರಲ್ಲಿ, ಅದರಲ್ಲೂ ಹೆಣ್ಮಕ್ಕಳಲ್ಲಿ ಹೆಚ್ಚು ಅನಿಮಿಯಾ ಕಾಣ್ತಾ ಇದೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಮಿನಿಸ್ಟ್ರಿ ಆಫ್ ಆಯುಷ್ ಮತ್ತು Ministry of Women and Child Development ಇಲಾಖೆಯ ಅಡಿಯಲ್ಲಿ ಏನು ಮಾಡಲಾಗ್ತಾ ಇದೆ ಅಂದರೆ ಮಿಷನ್ ಉತ್ಕರ್ಷ ಅಗೇನೆಸ್ಟ್ ಅನಿಮಿಯಾ ಅಂತ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಲಾಗ್ತಾ ಇದೆ. ಇದೇನಪ್ಪ ಅಂದರೆ ಹೆಣ್ಣು ಮಕ್ಕಳ ಪೌಷ್ಟಿಕಾಂಶಗಳು ಯಾವ ಏಜ್ನಲ್ಲಿ, ಪ್ರೌಢಾವಸ್ಥೆಯಲ್ಲಿ, ಅಡೋಲಸೆಂಟ್ ಗರ್ಲ್ಸ್, ಹೌದಾ? ಯಾವುದ್ರ ಮೂಲಕಪ್ಪ ಅಂದರೆ Ayurveda interventions as a part of Mission Utkarsha. ಇದರ ಏನಪ್ಪ ಅಂದರೆ ಆಯುರ್ವೇದದ ಕೆಲವು ಚಿಕಿತ್ಸೆಗಳನ್ನು ನೀಡೋದ್ರ ಮೂಲಕ ಅನೇಮಿಯಾ ಮುಕ್ತ ಭಾರತ, ಅನೇಮಿಯಾ ಫ್ರೀ ಇಂಡಿಯಾ ಮಾಡಲಿಕ್ಕೆ ಈ ಪ್ರೋಗ್ರಾಮ್ ಏನು ಮಾಡ್ತಾ ಇದೆ ಅಂದರೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇನ್ನು PM Janman scheme. PM Janman scheme ಏನಪ್ಪ ಅಂದರೆ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ್, ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ್, PM Janman scheme ಅಂತ ಕರೀತಾರೆ. ಈ PM Janman scheme 24,000 ಕೋಟಿಯನ್ನು ಇದ್ರಿಗೆ ಏನು ಈ ಏನು ಟ್ರೈಬಲ್ ಗ್ರೂಪ್ಸ್ ಅಂತ ಬರ್ತಾವಲ್ಲ, PVGT ಅಂತ ಕರಿತೀವಿ ನಾವು, PVGT, ಹೌದಾ? ಪರ್ಟಿಕ್ಯುಲರ್ಲಿ ವಲ್ನೇಬಲ್ ಟ್ರೈಬಲ್ ಗ್ರೂಪ್ಸ್ ಅಂತ, PVGTs ಅಂತ ಕರಿತೀವಿ, ಪರ್ಟಿಕ್ಯುಲರ್ಲಿ ವಲ್ನೇಬಲ್ ಟ್ರೈಬಲ್ ಗ್ರೂಪ್ಸು. ಆ PVGTಯ ಅಪ್ಲಿಫ್ಟ್ಮೆಂಟ್ಗೆ ಅವ್ರಿಗೆ ಏನಾಗಿ ಸಿಗಬೇಕಪ್ಪ ಅಂದರೆ ಸೇಫ್ ಹೌಸಿಂಗ್ ಸಿಗಬೇಕು, ಕ್ಲೀನ್ ಡ್ರಿಂಕಿಂಗ್ ವಾಟರ್ ಸಿಗಬೇಕು, ಸ್ಯಾನಿಟೇಷನ್ ಸಿಗಬೇಕು, improved access of education, health and nutrition, road and ಒಟ್ಟು ಟೆಲಿಕಾಮ್ ಕನೆಕ್ಟಿವಿಟಿ, ಇಂತಹ ಸೌಲಭ್ಯಗಳು ಈ ಏನು ವಲ್ನೇಬಲ್ ಟ್ರೈಬಲ್ ಗ್ರೂಪ್ಸ್ ಇದಾವಲ್ಲ ಅಂಥವ್ರಿಗೆ ಸಿಗಲಿ ಅನ್ನುವಂಥ ದೃಷ್ಟಿಯಿಂದ PM Janman ಸ್ಕೀಮನ್ನು ಸ್ಟಾರ್ಟ್ ಮಾಡಲಾಗಿದೆ. ಆಮೇಲೆ ಇದರಲ್ಲಿ ಏನು ಕೇಂದ್ರ ಸರ್ಕಾರದ 9 ಮಿನಿಸ್ಟ್ರೀಸ್ ಇನ್ವಾಲ್ವ್ ಆಗ್ತಾವೆ. ಯಾವುದನ್ನು ಜಾರಿಗೆ ತರಲಿಕ್ಕೆ? PM Janman ಸ್ಕೀಮನ್ನು ಜಾರಿಗೆ ತರಲಿಕ್ಕೆ. ಇನ್ನು ರಾಷ್ಟ್ರೀಯ ಉದ್ಯಮ್ ಮಿತ್ರ ವಿಕಾಸ್ ಯೋಜನಾ ಪರಿಯೋಜನಾ, ರಾಷ್ಟ್ರೀಯ ಉದ್ಯಮ್ ಮಿತ್ರ ವಿಕಾಸ್ ಪರಿಯೋಜನಾ, ಹೌದಾ? ಇದನ್ನು PM Svanidhi scheme ಬೆನಿಫಿಷರೀಸ್ಗೆ ನೀಡಲಾಗ್ತದ, ಹೌದಾ? ಅಂಡರ್ ಸ್ಕಿಲ್ ಇಂಡಿಯಾ ಮಿಷನ್. ಭಾರತ ಸರ್ಕಾರ ಒಂದು ಯೋಜನೆಯನ್ನು ಪ್ರಾರಂಭಿಸಿದೆ. ಯಾವುದು? Skill India mission. ಆ ಸ್ಕಿಲ್ ಇಂಡಿಯಾ ಮಿಷನ್ ಅಡಿಯಲ್ಲಿ ರಾಷ್ಟ್ರೀಯ ಉದ್ಯಮ ಮಿತ್ರ ವಿಕಾಸ್ ಪರಿಯೋಜನೆಯನ್ನು ಸ್ಟಾರ್ಟ್ ಮಾಡಲಾಗಿದೆ, ಹೌದಾ? ಇದೇನು ಮಾಡ್ತದಂದರೆ, it provides extensively entrepreneurship training, ಹೌದಾ? ಏನು ಉದ್ಯಮಗಾರಿಕೆ, ಉದ್ಯಮದಾರರಿದಾರಲ್ಲ, ಅವರಿಗೆ 22 ವಾರಗಳ ತರಬೇತಿಯನ್ನು ನೀಡೋದು. ಕೇವಲ ಪ್ರಾಕ್ಟಿಕಲ್ ಅಲ್ಲ, ಹೌದಾ? ಥೆರಾಟಿಕಲ್ ಅಂಡರ್ಸ್ಟ್ಯಾಂಡಿಂಗು ಮತ್ತು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು ಎರಡುಗಳನ್ನು ಕೊಡುವಂಥ ಕೆಲಸ ಮಾಡೋದು. ಆಮೇಲೆ ದೇಶದಲ್ಲಿ ಏನು ಉದ್ಯೋಗ ಸೃಷ್ಟಿಗೆ ಪ್ರಯತ್ನ ಪಡೋದು. ಆಮೇಲೆ ಉದ್ಯೋಗದಾತರಾಗೋದು ಅಷ್ಟೇ ಮುಖ್ಯ, ಎಷ್ಟು ಮುಖ್ಯನೋ ಅಷ್ಟು ಉದ್ಯೋಗ ಪಡ್ಕೊಳ್ಳುವಂತೆ ಮಾಡುವಂಥ ಕೆಲಸನೂ ಈ ಏನಪ್ಪ ಅಂದರೆ ಸ್ಕೀಮ್ನ ಅಡಿಯಲ್ಲಿ ಬರ್ತದೆ, ರಾಷ್ಟ್ರೀಯ ಉದ್ಯಮ ಮಿತ್ರ ವಿಕಾಸ್ ಪರಿಯೋಜನಾ. ಇನ್ನು PM Usha scheme. PM Usha scheme, it was generally but it was initially launched as a ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್, ರೂಸಾ ಅಂತ ಸ್ಟಾರ್ಟ್ ಮಾಡಲಾಗಿತ್ತು, ಹೌದಾ? ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ್, ರೂಸಾ ಅಂತ ಸ್ಟಾರ್ಟ್ ಮಾಡಲಾಗಿತ್ತು. ಎಷ್ಟರಲ್ಲಿ? 2013ರಲ್ಲಿ. It was renamed as a, ಅದನ್ನು ಮರು ಹೆಸರಿಸಲಾಗಿದೆ. ಏನು? PM Usha in 2023. ಇದರ ಮುಖ್ಯ ಗುರಿಗಳೇನಪ್ಪ ಅಂದರೆ, objectives to enhance the quality and accessibility in higher education across the country. ಏನು ಉಚ್ಚ ಶಿಕ್ಷಣ ಅಂತ ಕರಿತೀವಲ್ಲ, ಉಚ್ಚ ಶಿಕ್ಷಣದಲ್ಲಿ ಏನಪ್ಪ ಅಂದರೆ ಗುಣಮಟ್ಟ ಮತ್ತು ಎಲ್ಲರಿಗೂ ದೊರೆಯುವಿಕೆ ಖಾತ್ರಿಪಡಿಸೋದು PM Usha ಸ್ಕೀಮ್ನ ಮುಖ್ಯ ಉದ್ದೇಶ. ಆಮೇಲೆ ಇದು ಏನಪ್ಪ ಅಂದರೆ ಮಿನಿಸ್ಟ್ರಿ ಆಫ್ ಎಜುಕೇಷನ್, ಹೌದಾ? ಕೇಂದ್ರ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರ್ತದೆ. ಇನ್ನು sustainable and inclusive development of natural rubber sector, SID NRS ಅಂತ ಕರೀತಾರೆ. ಸಿಡ್ NRS scheme ನೋಡ್ರಿ. SID NRS scheme is initiative by Government India to promote the sustainable and inclusive development of a natural rubber sector in India. ನೈಸರ್ಗಿಕವಾಗಿ ರಬ್ಬರ್ ಬೆಳೆಯುವಂಥ ಸೆಕ್ಟರ್ನ ಇಂಪ್ರೂವ್ ಮಾಡಲಿಕ್ಕೆ ಇದು ಏನು ಮಾಡ್ತದೆ ಅಂದ್ರೆ ಸಹಾಯ ಮಾಡ್ತದೆ. It is implemented by the Rubber Board. ಇದನ್ನು ಯಾರ ಮೂಲಕ ಜಾರಿಗೆ ತರ್ತದಪ್ಪ ಅಂದರೆ ರಬ್ಬರ್ ಬೋರ್ಡ್ ಆಫ್ ಇಂಡಿಯಾ. ಆಮೇಲೆ statutory body, the Ministry of Commerce and Industry. ಆದಮೇಲೆ ಇದರ ಒಂದು ಏನೋ ಒಂದು ಮೆಂಬರ್ ಇರ್ತಾರೆ ಅದಕ್ಕೆ. ಇದೊಂದು ಬಾಡಿ ಹೊಂದಿರ್ತದೆ. ಆ ಬಾಡಿ ಆಯ್ಕೆ ಮಾಡೋರು Ministry of Commerce and Industry ಅವರು. ಇನ್ನು ನೆಕ್ಸ್ಟು ವೈಭವ ಸ್ಕೀಮ್. ಯಾವುದು? ವೈಭವ. The government has launched Vaibhava fellowship. Fellowship, ಹೌದಾ? ಕಲಿಯುತ್ತಿರುವಾಗ ಒಂಥರ ಸ್ಟೈಫಂಡ್ ಥರ ಫೆಲೋಶಿಪ್ಪನ್ನು ಕೊಡ್ತಾರೆ. ಆ ಸ್ಕೀಮ್ ಇದು. 2023ರಲ್ಲಿ ಸ್ಟಾರ್ಟ್ ಮಾಡಿದಂಥ scheme. Connect the Indian STEM. STEM ನೋಡಿ, STEM long form science, technology, engineering, mathematics and medicine. ಇವುಗಳನ್ನೆಲ್ಲ ಒಂದರ ಅಡಿಯಲ್ಲಿ ತಂದು Indian Academic and R&D ಇನ್ಸ್ಟಿಟ್ಯೂಷನ್ಗಳ ಅಡಿಯಲ್ಲಿ ಈ ವೈಭವ ಸ್ಕೀಮನ್ನು ಪ್ರಾರಂಭಿಸಲಾಗಿದೆ to attract Indian origin scientist. ಹೌದಾ? ಭಾರತ ಮೂಲವನ್ನು ಹೊಂದಿದಂತಹ ವಿಜ್ಞಾನಿಗಳಿಗೆ ಪ್ರೇರೇಪಣೆಯನ್ನು ನೀಡಲಿಕ್ಕೆ, ಆಮೇಲೆ ಭಾರತ ಮೂಲವನ್ನು ಹೊಂದಿದಂತಹ ಬೇರೆ ದೇಶಗಳಲ್ಲಿ ಏನಪ್ಪ ಅಂದರೆ ಶಾರ್ಟ್ ಟರ್ಮ್ ಕೊಲಾಬರೇಷನ್ನೊಂದಿಗೆ ಕೆಲಸ ಮಾಡಲಿಕ್ಕೆ ಹೋದಂಥ ಭಾರತೀಯ ವಿಜ್ಞಾನಿಗಳನ್ನು ಸೆಳಿಲಿಕ್ಕೆ ವೈಭವ ಸ್ಕೀಮನ್ನು ಸ್ಟಾರ್ಟ್ ಮಾಡಲಾಗಿದೆ. ಇದೇನಪ್ಪ ಅಂದರೆ Ministry of Science and Technology, Government of India ಅಂಡರಲ್ಲಿ ಬರ್ತದೆ. ಹೌದಾ? ಏನಪ್ಪ ಅಂದರೆ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಇಲಾಖೆಯ ಅಡಿಯಲ್ಲಿ ವೈಭವ ಸ್ಕೀಮನ್ನು ಜಾರಿಗೆ ತರಲಾಗಿದೆ. ಇನ್ನು ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನಾ, PMMKSSY. ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನಾ, ಹೌದಾ, PMSSY. ಇನ್ನು formalisation of the fisheries sector. ಏನಪ್ಪ ಅಂದರೆ ಹೊಸ ಹೊಸ ಮೀನುಗಾರಿಕಾ ಆವಾಸಗಳನ್ನು ಅಥವಾ ಏನೋ ಕೇಂದ್ರಗಳನ್ನು ಬೆಳೆಸೋದು, supporting the fisheries micro and small enterprises. ಆಮೇಲೆ ಈ ಮೀನುಗಾರರ ಸ್ಮಾಲ್ ಮತ್ತು ಮೈಕ್ರೋ ಎಂಟರ್ಪ್ರೈಸ್ಗಳನ್ನು ತೆರಲಿಕ್ಕೆ ಅವಕಾಶ ಮಾಡಿಕೊಡೋದು. ಹೌದಾ? ಆಮೇಲೆ ಇದರ ಇನ್ವೆಸ್ಟ್ಮೆಂಟ್ಗೆ 6,000 ಕೋಟಿಯನ್ನು ಎತ್ತಿಡಲಾಗಿದೆ ಕೇಂದ್ರ ಬಜೆಟ್ನಲ್ಲಿ. ಹೌದಾ? ಎಷ್ಟು ವರ್ಷಗಳಿಗಪ್ಪ ಅಂದರೆ ಮುಂದಿನ 4 ವರ್ಷಗಳಿಗೆ, 2023-24ರಿಂದ ಹಿಡಿದು ಫೈನಾನ್ಷಿಯಲ್ ಇಯರ್ FY 2026ರಿಂದ 27ರವರೆಗೆ ಇನ್ನು ಎಲ್ಲ ಒಂದು ಭಾರತದ ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ, ಹೌದಾ, ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನೆಯನ್ನು ಪೂರ್ಣ ರೂಪದಲ್ಲಿ ಜಾರಿಗೆ ತರಲಿಕ್ಕೆ 6,000 ಕೋಟಿ ರೂಪಾಯಿಗಳನ್ನು ಎತ್ತಿಡಲಾಗಿದೆ. ಇದೇನಪ್ಪ ಅಂದರೆ Ministry of Fisheries, Animal Husbandry ಮತ್ತು ಡೈರಿಂಗ್, ಹೌದಾ, ಈ ಇಲಾಖೆಗಳ ಅಡಿಯಲ್ಲಿ ಬರ್ತದೆ. ಹೌದಾ? ಮೀನುಗಾರಿಕೆ, ಆಮೇಲೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ, ಇದೇನು ಕೇಂದ್ರದ ಒಂದು ಖಾತೆ ಇದಿಲ್ಲ, ಈ ಖಾತೆಗಳ ಅಡಿಯಲ್ಲಿ ಯಾವ್ದು ಬರ್ತದೆ? PMMKSSY. ಇನ್ನು ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನಾ. Pradhan Mantri Suryodaya, this scheme was recently announced on the auspicious occasion of consecration of Rama Mandira in Ayodhya by the PM Modi. ನೋಡ್ರಿ, ರಾಮ ಮಂದಿರದ ಯಾವಾಗ ಉದ್ಘಾಟನೆ ಇತ್ತಲ್ಲ, ಆ ಉದ್ಘಾಟನೆಯ ವೇಳೆಯಲ್ಲಿ ಪ್ರಧಾನಮಂತ್ರಿಯವರು ಸೂರ್ಯೋದಯ ಯೋಜನೆಯ ಘೋಷಣೆಯನ್ನು ಮಾಡ್ತಾರೆ. ಆಮೇಲೆ ಇದರ ಮುಖ್ಯ ಗುರಿ ಏನಪ್ಪ ಅಂದರೆ ನಮ್ಮ ಮನೆಯ ಛಾವಣಿಗಳ ಮೇಲೆ ಸೋಲಾರ್ ಪ್ಯಾನಲ್ಗಳನ್ನು ಅಳವಡಿಸೋದು. ಎಷ್ಟಪ್ಪ ಅಂದರೆ ಇಡೀ ಭಾರತದಲ್ಲಿ 1 ಕೋಟಿ ಸೋಲಾರ್ ಪ್ಯಾನಲ್ಗಳನ್ನು, 1 ಕೋಟಿ ಮನೆಗಳ ಮೇಲೆ ಸೋಲಾರ್ ಪ್ಯಾನಲ್ಗಳನ್ನು ಅಳವಡಿಸೋದು. Under this initiative, 1 crore households will receive up to 300 units free electricity. ಆಮೇಲೆ ಈ 1 ಕೋಟಿ ಜನ ಏನು ತಮ್ಮ ಮನೆಗಳ ಮೇಲೆ ಸೋಲಾರ್ ಪ್ಯಾನಲ್ಗಳನ್ನು ಕೊಡಿಸಿರ್ತಾರಲ್ಲ, ಅವರಿಗೆ 300 ಯೂನಿಟ್ಗಳಷ್ಟು ಉಚಿತ ವಿದ್ಯುತ್ತನ್ನು ನೀಡೋದು. ಆಮೇಲೆ nodal agency Rural Electrification Corporation. Nodal agency ಯಾರಾಗಿರ್ತಾರೆ? Rural Electrification Corporation. For example ಏನಪ್ಪ ಅಂದರೆ ಹುಬ್ಬಳ್ಳಿ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಇವೇನು ವಿದ್ಯುತ್ ವಿತರಣಾ ಕೇಂದ್ರಗಳಿದಾವಲ್ಲ, ಅವುಗಳು. ಇನ್ನು ಕಿಲ್ಕಾರಿ ಪ್ರೋಗ್ರಾಮು, ಹೌದಾ? Cost is completely borne by the central government. ಇದರ ಪೂರ್ಣ ವೆಚ್ಚವನ್ನು ಕೇಂದ್ರ ಸರ್ಕಾರ ಭರಿಸ್ತದೆ. It is centrally hosted by the Ministry of Health and Family Welfare. ಇದು ಏನಪ್ಪ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರದಲ್ಲಿಂದಲೇ ಜಾರಿಗೆ ತಂದಿರುವಂತಹ ಏನು ಕುಟುಂಬ ಕಲ್ಯಾಣ ಮತ್ತು ಆರೋಗ್ಯಗಳ ಇಲಾಖೆ ಅಂತ ಏನು ಕರಿತೀವಲ್ಲ, ಆ ಇಲಾಖೆಗಳ ಅಡಿಯಲ್ಲಿ ಬರ್ತದೆ ಕಿಲ್ಕಾರಿ ಅನ್ನುವಂಥ ಪ್ರೋಗ್ರಾಮು. ಆಮೇಲೆ ಇದೇನು ಮಾಡ್ತದಂದ್ರೆ ಉಚಿತ, ಹೌದಾ, ವಾರಕ್ಕೆ, ಹೌದಾ, ಅಥವಾ ಏನೋ ನಿಶ್ಚಿತವಾದ ವೇಳೆಗೆ 72 ಆಡಿಯೋ ಮೆಸೇಜ್ಗಳನ್ನು ಗರ್ಭಾವಸ್ಥೆ, ಆಮೇಲೆ ಮಗು ಹುಟ್ಟುವಿಕೆ, ಆಮೇಲೆ ಚಿಕ್ಕ ಮಕ್ಕಳ ಡೈರೆಕ್ಟ್ಲಿ ಕೇರ್ ಫ್ಯಾಮ್ಲಿಯವ್ರು ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನು ಟೆಕ್ಸ್ಟ್ ಮೆಸೇಜು ಅಥವಾ ವಾಯ್ಸ್ ಮೆಸೇಜ್ ಮೂಲಕ ಹೆಣ್ಣು ಮಕ್ಕಳಿಗೆ ನೀಡುವಂಥ ಕೆಲಸ ಕಿಲ್ಕಾರಿ ಪ್ರೋಗ್ರಾಮ್ ಮಾಡ್ತದೆ. ಇನ್ನು next Vidyanjali scholarship program. Vidyanjali scholarship program Ministry of Education under ಬರ್ತದೆ. Beneficiary students of class 12, students of class 11, 11ನೇ ತರಗತಿ ಮತ್ತು 12ನೇ ತರಗತಿಯ ವಿದ್ಯಾರ್ಥಿಗಳು, ಹೌದಾ, ಈ ವಿದ್ಯಾಂಜಲಿ ಸ್ಕಾಲರ್ಶಿಪ್ ಪ್ರೋಗ್ರಾಮನ್ನು ಪಡ್ಕೊಳ್ಳಬಹುದು, ಹೌದಾ? ಆಮೇಲೆ this initiative ensures that meritorious Navodaya Vidyalaya students lacking a financial means have access to high quality learning system. ನೋಡ್ರಿ, ನವೋದಯ ಮತ್ತು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಕಲಿಯುವಂಥ ಕೆಲವು ವಿದ್ಯಾರ್ಥಿಗಳು ದುಡ್ಡಿನ ಸಮಸ್ಯೆಗೆ ಒಳಗಾಗ್ತಾರೆ. ಆ ದುಡ್ಡಿನ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಮತ್ತು ಅವರು ವೆಚ್ಚ ಖರ್ಚುಗಳನ್ನು ನೋಡ್ಕೊಳ್ಳಿಕ್ಕೆ ಏನಪ್ಪ ಅಂದರೆ ಪ್ರಯತ್ನ ನಡೀತದೆ. ಯಾವುದ್ರ ಮೂಲಕ? ವಿದ್ಯಾಂಜಲಿ ಸ್ಕಾಲರ್ಶಿಪ್ ಪ್ರೋಗ್ರಾಮ್. ಇನ್ನು ಪೃಥ್ವಿ ವಿಜ್ಞಾನ್ ಸ್ಕೀಮ್. ಪೃಥ್ವಿ ವಿಜ್ಞಾನ್ ಸ್ಕೀಮ್ ಏನಪ್ಪ ಅಂದರೆ ಕೇಂದ್ರ ಸರ್ಕಾರದ ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್, ಹೌದಾ, ಭೂವಿಜ್ಞಾನ ಇಲಾಖೆಗಳ ಅಡಿಯಲ್ಲಿ ಬರ್ತದೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ enhance and sustain research efforts in ocean, ಹೌದಾ? Enhance and sustain research efforts in ocean, atmospheric and polar sciences, ಹೌದಾ? Atmospheric and polar sciences to enhance the understanding of the earth and its vital signs. ನೋಡ್ರಿ, ಭೂಮಿಯ ಅರ್ಥ ಮಾಡ್ಕೊಳ್ಳೋದು ಮತ್ತು ಭೂಮಿಯ ಚಲನವಲನಗಳ ಮೇಲೆ ಗಮನ ಇರಿಸೋದು ಪೃಥ್ವಿ ವಿಜ್ಞಾನ ಸ್ಕೀಮ್ನ ಮುಖ್ಯ ಉದ್ದೇಶ, ಹೌದಾ? ಇನ್ನು ಮುಖ್ಯವಾಗಿ ಉನ್ನತಿ 2024ರ ಬಗ್ಗೆ ಹೇಳಿದೆ, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ ಬಗ್ಗೆ ರಿಲೇಟೆಡ್ ಆಗಿತ್ತು. ಆದಿತ್ಯ ಬಗ್ಗೆ ಹೇಳಿದೆ, ಡಿಫೆನ್ಸ್ಗೆ ರಿಲೇಟೆಡ್ ಆಗಿತ್ತು. PM Ajay ಬಗ್ಗೆ ಹೇಳಿದೆ, PM Ajay SC community ಬಗ್ಗೆ ಆಗಿತ್ತು. PM Usha, ಹೌದಾ, higher education, PM Usha higher ಎಜುಕೇಷನ್ಗೆ ಸಂಬಂಧಪಟ್ಟಂಥ ಸ್ಕೀಮ್ ಆಗಿತ್ತು. ಇಷ್ಟು ಏನಪ್ಪ ಅಂದರೆ ಇವತ್ತಿನ ಕ್ಲಾಸಲ್ಲಿ ಕೇಂದ್ರ ಸರ್ಕಾರದ ಕೆಲವು ನೀತಿಗಳು ಮತ್ತು ಯೋಜನೆಗಳು, ನೀತಿಗಳು ಮತ್ತು ಯೋಜನೆಗಳು competitive exam point of view ತುಂಬ ಇಂಪಾರ್ಟೆಂಟ್ ಆಗ್ತಾವೆ ಅಂತ ಹೇಳ್ತಾ, ಹೌದಾ, ನಾನು ಆಲ್ರೆಡಿ ನನ್ನ ನಂಬರ್ನ ಕೊಟ್ಟಿದ್ದೀನಿ, 9481035821. ಈ ನಂಬರ್ನ ಬಳಸ್ಕೊಂಡು ನೀವು ಮೆಸೇಜ್ ಮಾಡ್ಬೋದು ಅಥವಾ ಗ್ರೂಪಿಗೆ ಸೇರ್ಬೋದು ಅಂತ ಹೇಳ್ತಾ, thank you, thank you so much.